ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಜಂಬ್ಗಿ ಪುನರ್ವಸತಿ ಕೇಂದ್ರ ಶಾಲೆಯ ಶಿಕ್ಷಕರಾದ ಶ್ರೀ ಡಿಕೆ ಗುಣಕಿ ಇವರಿಗೆ ಸನ್ಮಾನ ಹಾಗೂ ಬೀಳ್ಕೊಡುಗೆ ಸಮಾರಂಭ ಸಡಗರ ಸಂಭ್ರಮದಿಂದ ವೇದಿಕೆ ನೆರವೇರಿಸಲಾಗಿತ್ತು. ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ಜಗದೀಶ್ ವಸಂತ್ ಸಿಂಗಿ ಇವರು ಅಧ್ಯಕ್ಷತೆ ಸ್ಥಾನವನ್ನ ವಹಿಸಿಕೊಂಡು ಮಾತನಾಡಿ, ನಿವೃತ್ತ ಜೀವನವು ಕುಟುಂಬದ ಪರಿವಾರದೊಂದಿಗೆ ದೇವರ ಆಶೀರ್ವಾದದಿಂದ ಆರೋಗ್ಯದಾಯಕವಾಗಿರಲಿ ಎಂದು ಹರಿಸಿದರು. ಹಾಗೂ ಬಬಲೇಶ್ವರ ತಾಲೂಕಿನ ಶಿಕ್ಷಕರ ಸಂಘದ ನಿಕಟ ಪೂರ್ವ ಕಾರ್ಯದರ್ಶಿಗಳಾದ ಶ್ರೀ ಎಂ ವೈ ಪೂಜಾರಿ ಅವರ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಿದ್ದರು. ಈ ಕಾರ್ಯಕ್ರಮದ ಅತಿಥಿಗಳಾಗಿ ಗುಣದಾಳ್ ಕ್ಲಸ್ಟರ್ ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀ ಕೆ ಕೆ ಅಸ್ಕಿ ಹಾಗೂ ಹೊಸೂರ್ ಗ್ರಾಮದ ಪಂಚಾಯತ್ ಸದಸ್ಯರಾದ ರಾಜು ಹೊಸಮನಿ ಮತ್ತು ಹೊಸೂರ್ ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀ ಶಿವಪ್ಪ ಕಲಾದ್ಗಿ, ಎಸ್ಡಿಎಂಸಿ ಉಪಾಧ್ಯಕ್ಷರಾದ ಶ್ರೀಮತಿ ಮಾನಂದ ಮಹೇಶ್ ಉಪ್ಪಾರ್, ಜೊತೆಗೆ ಊರಿನ ಹಿರಿಯರಾದ ಶ್ರೀ ಹುಚ್ಚಪ್ಪ ಕಾರಜೋಳ್, ಶ್ರೀ ರಂಗಪ್ಪ ಚಲವಾದಿ, ಶ್ರೀ ಕೂಸಪ್ಪ ಬರಡಿ, ಶ್ರೀ ನಿಂಗಪ್ಪ ಕಡೆಮಣಿ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ಹಳೆಯ ವಿದ್ಯಾರ್ಥಿಗಳು ಹಾಗೂ ಊರಿನ ಸಮಸ್ತ ಜನರು ಭಾಗವಹಿಸಿದ್ದರು. ಈ ಎಲ್ಲ ಕಾರ್ಯಕ್ರಮದ ನಿರೂಪಣೆಯನ್ನು ಶಾಲೆಯ ಮುಖ್ಯ ಗುರುಗಳಾದ ಸಿ ಆರ್ ರಾಠೋಡ್ ನಡೆಸಿಕೊಟ್ಟರು. ನಿವೃತ್ತ ಶಿಕ್ಷಕರಾದ ಶ್ರೀ ಡಿ ಕೆ ಗುಣಕಿ ಇವರು ತಮ್ಮ ವೃತ್ತಿ ಜೀವನದ ಅನುಭವಗಳನ್ನು ಎಲ್ಲರೊಂದಿಗೆ ಹಂಚಿಕೊಂಡು ಸ್ಮರಿಸಿ ಕೃತಜ್ಞತೆಗಳನ್ನು ಸಮರ್ಪಿಸಿದರು. ವರದಿಗಾರರು ಸದು ಕಾರಜೋಳ್.
ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಊರಿನ ಹಿರಿಯರೇ ಹಾಗೂ ನನ್ನ ನೆಚ್ಚಿನ ಗುರುಗಳೇ ಮತ್ತು ನನ್ನ ಗೆಳೆಯರ ಗೆಳತಿಯರೇ, ನಿಮಗೆಲ್ಲರೂ ಬೀಳ್ಕೊಡುಗೆ ಸಮಾರಂಭಕ್ಕೆ ಶುಭಾಶಯಗಳು. ಗುರುಗಳು ನಮ್ಮ ಕ- ಕಲಿಕೆಯ ಗು ದೀಪವನ್ನು ನಮ್ಮ ಬಾಳಲ್ಲಿ ಬೆಳಗಿದ್ದಾರೆ. ಈ ನಿವೃತ್ತ ಜೀವನವನ್ನು ಸ ದೀರ್ಘ ಸಾಲದಿಂದ ನಮ್ಮಿಂದ ನಿಮ್ಮಿಂದ ಕಲಿತ ಪಾಠಗಳು, ನೀವು ನೀಡಿದ ಪ- ಪ್ರೋತ್ಸಾಹಗಳು ನಮ್ಮ ಜೀವನಕ್ಕೆ ಏ, ತುಂಬ ಮುಖ್ಯವಾದುದು. ನೀವು ಕಲಿಸಿದ ಪಾಠಗಳು, ನೀವು ನೀಡಿದ ಸಲಹೆ, ಕಾಳಜಿ ನಮ್ಮ ನಮ್ಮ ಮೇಲೆ ಇರುವ ವಿಶ್ವಾಸ ಮುದ್ರೆ ಬಿಟ್ಟಿದೆ. ನಿಮ್ಮ ಮಾರ್ಗದರ್ಶನಕ್ಕೆ ಏ, ನಿಮ್ಮ ಮಾರ್ಗದರ್ಶನಕ್ಕೆ ಪೂರ್ಣಕ ಧನ್ಯವಾದಗಳು. ಮ- ನಮ್ಮ ಹೊಸ ಜೀವನಕ್ಕೆ ಶುಭಾಶಯಗಳು.
ವಿದ್ಯಾಮಾತೆಯನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಜಂಬಿಗಿ ಎಚ್ ಪುನರ್ವಸತಿ ಕೇಂದ್ರದ ಅತ್ಯಂತ ಕ್ರಿಯಾಶೀಲ ಉತ್ಸಾಹಿ ಶಿಕ್ಷಕರ ಡಿ ಕೆ ಗುಣಕಿ ಶಿಕ್ಷಕರ ನಿವೃತ್ತಿ ಕಾರ್ಯಕ್ರಮ ಹಾಗೂ ಬೀಳ್ಕೊಡುವ ಕ- ಕಾರ್ಯಕ್ರಮ. ಈ ಕಾರ್ಯಕ್ರಮದ ಗಣ ಗಣ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಶಿಂಗೆಯವರೇ ಹಾಗೂ.